ನೀವು ಜೀವನ ಮಾಡುದು ಹೇಗೆ ಅಂತ ನಮ್ಗೆ ಗೊತ್ತು, ಆಯ್ತಾ? ಕೇಳ್ಕೊಳ್ಳಿ, ನೀವು ಜೀವನ ಮಾಡುದು ಹೇಗೆ ಗೊತ್ತು. ಒಂದು ವೇಳೆ ನೀವು ಯಾರ ಜೊತೆನೂ ಹೋಗ್ಲಿ, ಈ ಹೆಂಗಸಿಗೆ ಅದರ ಬಗ್ಗೆ ಸಂಬಂಧ ಇಲ್ಲ ಹೇಳೋದು, ಗೊತ್ತಾಯ್ತಾ? ಅದು ಕೇಳುವ ರೈಟು ನಿಮ್ಮ ಮನೆಯವರಿಗೆ. ತಾನು ಮಾಡಿದ ಕೆಲಸ ಏನಂದ್ರೆ, ತನ್ನ ಗಂಡನನ್ನ ಬಿಟ್ಟು ಆ ಯಾವುದೋ ಪೂವರ್ ಟಿವಿಯ ಒಬ್ಬ ರಾಕೇಶನ ಜೊತೆ ಹೋಗಿದ್ದಾಳೆ ಅವಳು, ಆಯ್ತಾ? ಇವಳಿಗೆ ಕೆಲಸ ಬೇಕಿದ್ರೆ ನಾನ್ ತೆಗೆಸಿಕೊಡ್ತಿದ್ದೆ ಮಾರೆ ಊರಲ್ಲಿ, ಇಲ್ಲಾಂದ್ರೆ ಬೆಂಗಳೂರಲ್ಲಿ ನಾನು ಒಳ್ಳೆ ಒಳ್ಳೆ ಕಂಪನಿಯಲ್ಲಿ ಒಳ್ಳೆ ಮೀಡಿಯಾದಲ್ಲಿ ನಾನು ತೆಗೆಸಿಕೊಡ್ತಿದ್ದೆ, ನಂಗೆ ಇನ್ಫ್ಲುಯೆನ್ಸ್ ಇದೆ, ಆಯ್ತಾ? ಅವಳ
ನಿನ್ನ ಮುಖ ಫಸ್ಟ್ ಕನ್ನಡಿಯಲ್ಲಿ ಹೋಗಿ ನೋಡ ಬೇವರ್ಸಿ. ಫಸ್ಟ್ ನಿನ್ನ ಮುಖ ಹೋಗಿ ಕನ್ನಡಿಯಲ್ಲಿ ನೋಡ ಬೇವರ್ಸಿ, ರಂಡೆ ಆಲ್ಕಟ್ ಬೇವರ್ಸಿ.
ನನ್ನ ಮುಖ ಚಂದ ಇದೆ, ನಾನು ಬೇಕಾದ್ರೆ ಆಗ್ತೇನೆ, ಗೊತ್ತಾಯ್ತಾ? ಮುಖ ಅಲ್ಲಲ್ಲಿ ಪ್ರಶ್ನೆ, ಮನಸ್ಸು ಹೇಗಿದೆ ಅಂತ ಗೊತ್ತಾಯ್ತಾ?
ನಿನ್ನ ಮುಖ ಹೋಗಿ ಫಸ್ಟ್ ಕನ್ನಡಿಯಲ್ಲಿ ನೋಡ.
ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ನಾವು ನಿಂಗೆ ಅವಳ ಅಶ್ರಫ್ನ ಕತೆ ಯಾಕೆ?
ಅವಳ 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 ಯಾರು ಅಶ್ರಫ್ ಅಂತ ನನ್ಗೆ ನಿನ್ನೆ ಕಾಲ್ ಮಾಡಿ ದಮ್ಮಯದ ಕೈ ಹಾಕ್ತಾ ಇದ್ದಾನೆ.
ಒಬ್ಬ ಅಶ್ರಫ್ನ ಜೊತೆನೆ ಹೋಗಿ ನಿಂಗೆ ಯಾಕೆ ಅಂತ ನಾನು ಕೇಳ್ತಾ ಇರೋದು.
ಅಶ್ರಫ್ ಅನ್ನೋನು ಕಾಲ್ ಮಾಡಿ ನನ್ಗೆ ದಮ್ಮಯದ ಕೈ ಹಾಕ್ತಾ ಇದ್ದಾನೆ ನಿನ್ನ ಹಣೆ ಬರಕ್ಕೆ.
ನಾನು ಕೆಟ್ಟ ಶಬ್ದ ಯೂಸ್ ಮಾಡ್ತಿಲ್ಲ, ಇದು ವೈರಲ್ ಮಾಡ್ಲಿಕ್ಕೆ ಅಷ್ಟೇ.
ನಿನ್ನೆ ಹಣೆ ಬರಕ್ಕೆ ಅವನು ಅಶ್ರಫ್ ಅಂತ ಕಾಲ್ ಮಾಡಿ ನನ್ನ ಹತ್ರ ದಮ್ಮಯದ ಕೈ ಹಾಕ್ತಾ ಇದ್ದಾನೆ.
ಅಶ್ರಫ್ ಯಾಕೆ ನಿಂಗೆ?
ಹಲ್ಕಟ್ ಬೇವರ್ಸಿ. ಹೋಗಿ ಅಶ್ರಫ್ ಹತ್ರ ಮಾತಾಡ, ಹೋಗ ಬೇವರ್ಸಿ,
ವಿಜಯಕ, ನೀವು ಅಶ್ರಫ್ ಇವತ್ತು ಮಾತಾಡಿ, ನಂಗೆ ಕಾನ್ಫರೆನ್ಸ್ ಕಾಲ್ ಕನೆಕ್ಟ್ ಮಾಡಿ. ಅಶ್ರಫ್ಗೆ ಏನ್ ಕತೆ ಇದ್ರಲ್ಲಿ?
ಹೋಗ ಅಶ್ರಫ್ ಹತ್ರ ಮಾತಾಡ ಬೇವರ್ಸಿ ಹೋಗಿ.
ಒಬ್ಬ ಅನ್ಯ ಧರ್ಮದ ಅಶ್ರಫ್ಗೆ ಏನ್ ಕತೆ ಇಲ್ಲಿ ಅಂತ ನಂಗೆ ಗೊತ್ತಾಗ್ಬೇಕು, ಅಶ್ರಫ್ ಯಾರು ಅಂತ.
ಅವನ ನಂಬರ್ ಇದೆ ಅಲ್ವಾ ನಿನ್ಗೆ? ಅವನು ನನ್ಗೆ ಕಾಲ್ ಮಾಡಿ ದಮ್ಮಯದ ಕೈ ಹಾಕ್ತಾ ಇದ್ದಾನೆ ಅಶ್ರಫ್.
ಅಲ್ಲ, ಅಶ್ರಫ್ ಕಡೆ ನಿನ್ನ ನಂಬರ್ ಎಲ್ಲಿದೆ?
ನಾನೊಂದು ಮದುವೆಯಾದ ಗಂಡಸು, ದಯವಿಟ್ಟು ಅವಳ ಹೆಸರನ್ನು ನನ್ನ ಜೊತೆ ಹಾಕ್ಬೇಡಿ, ಮಾನ ಕೆಟ್ಟವ.
ನಿನ್ನ ನಂಬರ್ ಯಾಕೆ ಬಂತು ಅಶ್ರಫ್ ಕಡೆ? ಅಶ್ರಫ್ ನಿಂಗೆ ಏನ್ ಸಂಬಂಧ? ನಾನು ಕೇಳ್ಬೇಕಲ್ಲ ನಿನ್ನಲ್ಲಿ.
ಅವನ ಜೊತೆ ಇವಳು 3 ತಿಂಗಳಿದ್ಲಂತೆ, ಹಣೆ ಬರ ಕೆಟ್ಟವಳು. ನನ್ಗೆ ನೀನ್ ಮಾತಾಡೋಕ್ ಬರ್ತೀಯ?
ಯಾರ ಜೊತೆಗೆ ಇರ್ಲಿ, ಅದನ್ನ ಕೇಳುವ ರೈಟ್ಸ್ ನಿಂಗೆ. ಅದು ನಿಂಗೆ ಯಾರ ಜೊತೆ ಇದ್ದಿ ಹೇಳು, ಬಾಯಿ ಬಿಟ್ಟು ಹೇಳು.
ಅವನತ್ರ ಹೋಗಿ ಕೇಳು.
ಅಲ್ಲಿಂದ ವಿಡಿಯೋ ಕಾಲ್ ಮಾಡು.
ಮಾನ ಕೆಟ್ಟವಳೆ, ನನ್ನ ಹತ್ರ ಕಾಲ್ ಮಾಡಿ ನಿನ್ನ ಹಣೆ ಬರ ಮಾತಾಡೋಕ್ ಬರ್ತದೆ ನಿಂಗೆ ಅಲ್ಲಿ ಮಾತು
ನಿಂದು ಮತ್ತೆ ರಾಕೇಶನ ವಿಡಿಯೋ ಕಾಲ್ ಮಾಡ್ತಾನೆ ಈಗ. ನೀನು ರಾಕೇಶನ ಜೊತೆ ನಾನು ಪ್ರೂವ್ ಮಾಡ್ಬೇಕಾ?
ನೀನೆಂತ ನಿನ್ನ ಬೊಜ್ಜ ಪ್ರೂವ್ ಮಾಡೋದಾ? ನಿನ್ನ ಅಕ್ಕನ ಮಕ್ಕಳನ್ನ ಹೇಳ್ಕೊಂಡ್ ಬಾರ ಹಲ್ಕಟ್. ನಿನ್ನ ಅಕ್ಕನ ಸುಜಾತ ತೆಕ್ಕೆ ಮೇಲೆ ಅಕ್ಕನ ಮಕ್ಕಳ, ನಾಳೆ ನಿನ್ನ ಅಕ್ಕನ ಮಕ್ಕಳನ್ನು ಎಳ್ದಿಲ್ಲ ಅಂದ್ರೆ ನನ್ನ ಅಪ್ಪನಿಗೆ ಹುಟ್ಟಿದವಳಲ್ಲ ದೇವ.
ನನ್ನ ಅಕ್ಕನ ಮಕ್ಕಳಿಗೆ ಇದಕ್ಕೆ ಏನು ಸಂಬಂಧ ಅಂತ ಹೇಳು ಫಸ್ಟಿಗೆ ನೀನು. ಫೋಟೋ ನನ್ನ ಕಡೆ.
ನಿನ್ನ ಅಕ್ಕನ ಮಕ್ಕಳು ಅವರಿಗೆ ಅವರು ಎಂತ ಆಗ್ತಾರೆ ನೋಡು ಹಲ್ಕಟ್. ನಿನ್ನ ಅಕ್ಕನ ನೀನು ಮಾಡುವ ಎಲ್ಲ ಕರ್ಮಗಳು ನಿನ್ನ ಅಕ್ಕನ ಮಕ್ಕಳು ಅನುಭವಿಸೋದು, ನೆನ್ಪಿಟ್ಕೊ
ನಿನ್ನ ಅಪ್ಪ ಎಲ್ಲಿ ಹೋದ್ಲು? ನಿನ್ನ ಅಪ್ಪ ಎಲ್ಲಿ ಹೋದ್ಲು? ಅಂಬಲ್ಪಾಡಿ ಅಪ್ಪೆ ಸರಿ ಅವಳನ್ನ
ವ್ಯವಸ್ಥೆ. ಅವಳು ಇದ್ದಾಳೆ, ಅವಳು ಎಲ್ಲೂ ಹೋಗಿಲ್ಲ. ಅದಕ್ಕೆ ನೀನು ಹುಚ್ಚರ್ ತರ ಈ ತರ ಫೋನ್ ಮಾಡೋದು, ಅದಕ್ಕೆ ನೀನು ಈ ತರ ಹುಚ್ಚರ್ ತರ ಫೋನ್ ಮಾಡೋದು.
ಸಾಧ್ಯ ನಿನ್ನನ್ನು ನಾನು ಬಿಡುದಿಲ್ಲ. ನಿನ್ನನ್ನ ರಾಕೇಶನನ್ನ ನೀನ್
ನೀನ್ ನಿನ್ನೆ ಮೊನ್ನೆ ಕಾಲ್ ಮಾಡಿದ್ಯಾ, ನಿನ್ನೆ ಕಾಲ್ ಮಾಡಿದ್ಯಾ ನೀನು, ಅದಕ್ಕೆ ಈ ತರ ಹುಚ್ಚರ್ ತರ ಆಡೋದು.
ಡೈಲಿ ಮಾಡ್ತೇನೆ. ನಿನ್ನ ಹುಚ್ಚ ತರನೇ ಆಡೋದು ನಾನು, ಗೊತ್ತಾಯ್ತಾ?
ನಿನ್ನನ್ನು ಇನ್ನಷ್ಟು ಆಡಿಸ್ತಾಳೆ ನೋಡು, ನಿನ್ನನ್ನು ಇನ್ನಷ್ಟು.
ನಿನ್ನನ್ನ ಶುಭನನ್ನ ಅಷ್ಟು ನಾನು ಲಗಡಿ ತೆಗೆಯೋದು ನಾನು ಬಿಡಲ್ಲ.
ಶುಭನ ಚಪ್ಪಲಿ ಯೋಗ್ಯತೆ ಇದೆಯಾ ನೋಡು ನಿಂಗೆ ಫಸ್ಟ್.
ಅವಳು ಸ್ವಿಚ್ ಆಫ್ ಮಾಡಿ ಕೂತ್ಕೊಂಡಿದ್ದಾಳೆ, ನನ್ನ ಮೊಬೈಲ್ ಅನ್ನ ಬ್ಲಾಕ್ ಮಾಡಿದಾಳೆ ಅವಳು.
ಶುಭನ ಚಪ್ಪಲಿ ಯೋಗ್ಯತೆ ಇದೆಯಾ ನೋಡು ನಿಂಗೆ ಫಸ್ಟ್.
ಅವಳು ಕಾಮಾಂಧನ ಸೇವೆ ಮಾಡಿದ್ಲು, ನೀವು ರಾಕೇಶನ ಸೇವೆ ಮಾಡೋದು.
ನೀನ್ ಬ್ಲಾಕ್ ಮಾಡಿ, ನೀನ್ ಯಾಕೆ ಸುಳ್ಳು ಹೇಳ್ತೀಯ? ನೀನು ಬ್ಲಾಕ್ ಮಾಡಿ ಊರವರೆಲ್ಲ ನಿನ್ನನ್ನು ಬ್ಲಾಕ್ ಮಾಡಿದಂತ ಹೇಳ್ತೀಯಲ್ವ, ಮಾನಗೆಟ್ಟವಳೆ,
ನಿಮಗೆ ವಯಸ್ಸಾಯ್ತಲ್ಲ ಮಾರ್ರೆ, ನಿಮಗೆ 30-40 ವಯಸ್ಸಾಯ್ತಲ್ಲ, ನಿಮಗೆ ಮರ್ಯಾದೆಯಲ್ಲಿ ಜೀವನ ಮಾಡ್ಲಿಕ್ಕೆ ಆಗಲ್ವಾ?
ಮಾನಗೆಟ್ಟವಳೆ. ನೀನ್ ಬ್ಲಾಕ್ ಮಾಡಿ ಎಲ್ಲರನ್ನು ಬ್ಲಾಕ್ ಮಾಡಿದೆ ಅಂತ ಹೇಳ್ತೀಯಲ್ವ, ತೂ ನಿನ್ ದಾರಿದ್ರ ಚರ್ಮಕ್ಕೊಂದು
ಎಲ್ಲರೂ ನನ್ನನ್ನು ಬ್ಲಾಕ್ ಮಾಡ್ತಾರೆ, ನಾನು ಏನು ಮಾಡ್ಲಿ?
ನೀನ್ ಬ್ಲಾಕ್ ಮಾಡೋದು ಎಲ್ರನ್ನ, ನೀನ್ ಎಲ್ರನ್ನು ಬ್ಲಾಕ್ ಮಾಡಿ ಮತ್ತೆ ದೊಡ್ಡದಾಗಿ ಪೋಸ್ಟ್ ಕೊಡೋದು.
ನಾನು ಬ್ಲಾಕ್ ಮಾಡ್ಲಿಲ್ಲ, ನಾನು ಬ್ಲಾಕ್ ಮಾಡ್ಲಿಲ್ಲ. ಶುಭನ ನಂಬರ್ ಅನ್ನ ಅವಳು ಯಾರು ಬ್ಲಾಕ್ ಮಾಡಿದ್ರು ಕೇಳು ಅವಳಿಗೆ ಫೋನ್ ಮಾಡಿ ಕನೆಕ್ಟ್ ಮಾಡ್ತೇವೆ ಒಂದು ನಿಮಿಷ.
ಅಯ್ಯೋ ದೇವರೇ, ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲೇ ನಿನ್ಗೆ ಮಾನಗೆಟ್ಟು ಕಳ್ಸಿದ್ದಾರೆ.
ಶುಭ.
ನನ್ಗೆ ನಿನ್ನೆ ಆ ಅಶ್ರಫ್ ಯಾರು ಅಂತಾನೆ ಗೊತ್ತಿಲ್ಲ, ಅವನನ್ನ ನಾನು ಸರ್ಚ್ ಮಾಡೋಕೆ ಹೋಗಿಲ್ಲ. ಅವನಾಗೆ ನಂಗೆ ಕಾಲ್ ಮಾಡಿದ್ದಾನೆ ಪಾಪ, ಅವನಾಗೆ ಕಾಲ್ ಮಾಡಿದ್ದಾನೆ ಇವಳು ಹಣೆ ಬರ ಹೇಳೋಕೆ.
ಚೆಕ್ ನಿನ್ನ ಹಣೆ ಬರಕ್ಕೆ ಒಂದಿಷ್ಟು ಮಣ್ಣಾಕ. ನೀವು ಸಾಯಕ್ಕಾಗಲ್ವ ಎಲ್ಲಾದ್ರು? ದರಿದ್ರದ ಒಳಗ ತಂದು ನಿಮ್ ಮುಖ ಹೋಗಿ ಹೋಗಿ ನೋಡ್ಕೋ. ಸುಜಾತ ತೆಕ್ಕ ಮೂಲೆ ತಂಗಿ ಅಂತ ಹೇಳ್ಕೋಬೇಡ ಎಲ್ಲೂ ಕೂಡ. ಆ ಹೆಂಗಸಿನ ತಂಗಿ ಆಗೋ ಯೋಗ್ಯತೆ ಕೂಡ ಇಲ್ಲ ನಿಮ್ಗೆ. ಅವ್ರ ಮಕ್ಕಳನ್ನ ನಿನ್ ದರಿದ್ರ ಬುದ್ಧಿಗೆ ನಾಳೆ ನೀನು ಅವ್ರ ಮಕ್ಕಳನ್ನು ಕೂಡ ತಗೊಂಡೋಗಿ ಮಾರ್ಲಿಕ್ಕಿರ್ಬೋದು, ನೀನು ಅವರ ಮಕ್ಕಳನ್ನು ಕೂಡ ಹೋಗಿ ತಗೊಂಡು ಮಾರ್ಬೋದು ನೀನು. ಅಂತ ದರಿದ್ರ ಹೆಂಗಸು ನೀನು.
ರೆಕಾರ್ಡ್ ಮಾಡಿ.
ಗಂಡಸರಂತೂ ಭಯ ಇಲ್ಲ ನಿಮ್ಗಿಬ್ರಿಗೂ ಕೂಡ ಮನೆಯಲ್ಲಿ.
ಇಲ್ಲ, ಗಂಡಸು ಹೆಂಗಸು ದೇವರು ಬಂದು ನಿನ್ನ ಅಪ್ಪ ಮಹಾಕಾಳಿಯನ್ನು ಎದುರುದಿಲ್ಲ ನಾನು.
ಅದೇ ಗಂಡಸರಿಗಂತೂ ಭಯ ಇಲ್ಲ ನಿಮ್ಗೆ ಮನೆಯಲ್ಲಿ. ಸರಿ ನಕ್ಕ ನಕ್ಕ ಒದೆಯ ಹೊರ್ಬೇಕು ನಿಮ್ಗೆ ಗಂಡಸರು ಮನೆಯಲ್ಲಿ. ಆಗ ಭಯ ಇರುತ್ತೆ ಗಂಡಸರದ್ದು ಸ್ವಲ್ಪ ಆದ್ರೂ. ಆ ಭಯನೇ ಇಲ್ಲದೆ ಬೀದಿ ಬಸವಿಯರಾಗಿ ಬೆಳೆದ ಕಚಡಗಳು ನೀವು, ಹಲ್ಕಟ್ಟುಗಳು.
ಸಾಹಸ ಕುಡುಕ ರಾಕೇಶನ ಜೊತೆ, ದೀಪಕ್ ಜೊತೆ, ದರಿದ್ರದವನು.
ನೀನು ಹೋಗ್ತೀಯ ಅಂತ ಇನ್ನೊಬ್ರನ್ನ ಅದೇ ಕೆಟಗರಿಯಲ್ಲಿ ನೋಡೋ ದರಿದ್ರದವಳು ನೀನು, ಗೊತ್ತಾಯ್ತಾ? ನಿನ್ಗೆ ಅದೇ, ನಿನ್ಗೆ ಗಂಡ ಅಂತೂ ಇಲ್ಲ. ಅದಕ್ಕೆ ಅಲ್ಲ ನಿನ್ನೆ ದೀಪಕ್ ಹಾಕಿದ್ದಾರೆ ಪಾಪ ಯಾವುದೋ ಒಂದು ವಿಡಿಯೋ, ನೀನ್ ಆ ತರ ಇದೆಯಾ ಅಂತ.
ಅದು ಅವನ ಹೆಂಡತಿಯನ್ನು ಅವನು ಬಿಡು, ದೀಪಕ್ ನಾನು ಫ್ರೆಂಡ್ಸ್ ಬಿಡು ಅಷ್ಟೇ.
ದರಿದ್ರದವಳು ತಂದು ನೀನ್ ಚಿಕ್ಕ ನಿನ್ನ ಅಕ್ಕನ ನೀನು ಹಾಗೆ ಅಥವಾ ನಿನ್ನ ಅಕ್ಕಂದಿರು ಕೂಡ ಹಾಗೇನಾ? ಚಿಕ್ಕ ಚಿಕ್ಕವರಿಗೆಲ್ಲ ಹೋಗೋದಾ ಹೆಂಡತಿಯರಾಗಿ?
ನಿನ್ನ ಅಕ್ಕ ಒಳ್ಳೆಯವಳು, ಅವಳು
ಹೌದಾ? ನೀನ್ ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದೆಯಲ್ವಾ, ಅಲ್ಲಿ ಎಲ್ರಿಗೂ ನೀನು ಹೆಂಡತಿಯಾಗಿ ಇರೋದನ ಬೇವಸ್ತಿ, ಹೌದಾ?
ನಾಯಿ ತಕ್ಕೆ ಬಿಸಿ ದೀಪ, ನಾಯಿ ತಕ್ಕೆ ಬಿಸಿ.
ನೀನು ಇವಾಗ ಕೆಲಸದಲ್ಲಿ ಇದೆಯಲ್ವಾ, ಅಲ್ಲಿ ಎಲ್ರಿಗೂ ನೀನು ಹೆಂಡತಿ ಕೆಲಸನೇ ಮಾಡೋದಾ ಅಥವಾ ನಿನ್ನ ಕೆಲಸ ಮಾಡೋದಾ? ಅವ್ರಿಗೆಂತ ಡೈಲಿ ಬೆಳಗಿನ ಸಂಜೆವರೆಗೂ ಹೆಂಡತಿಯಾಗೇ ಇರೋದಾ ನಿನ್ನ ಕೆಲಸದ ಜಾಗದಲ್ಲಿ? ಹೌದಾ? ಅವರೆಲ್ಲ ನಿನ್ನ ಮಿಂಡಂದಿರಾ ನಿನ್ನ ಕೆಲಸದ ಜಾಗದಲ್ಲಿ ಇರೋರು ಹಲ್ಕಟ್, ಹೌದಾ? ಮಾತಾಡುವಾಗ ಮುಂದೆ ಮುಂದೆ ನೋಡ್ಕೊಂಡು ಮಾತಾಡು. ನಿನ್ನ ಮನೆ ಸಂಸ್ಕಾರ ಏನಂತ ಗೊತ್ತಾಗ್ತಾ ಇದೆ ನಿನ್ ಮಾತಿನಲ್ಲಿ. ವರ್ಷಿ ತಂದು ಹಲ್ಕಟ್ಟು.